ಓ, ನೀವಾ? ಒಳಗ್ ಬನ್ನಿ.
ಪರವಾಗಿಲ್ಲ. ಸತೀಶ್ ಇಲ್ವಾ?
ಇಲ್ಲ ರೀ, ಯಾರತ್ರನೋ ದುಡ್ಡು ತಗೋಬೇಕಂತ ಈಗ ತಾನೇ ಹೊರಗೋದ್ರು.
ಹೌದಾ? ನಾನು ತುಂಬ ಸರಿ ಕಾಲ್ ಮಾಡಿದ್ನೆ, ಫೋನ್ ಸ್ವಿಚ್ ಆಫ್ ಅಂತ ಬಂತು.
ಓ ಹೌದಾ?
ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಸ್ವಲ್ಪ ಮುಂಚೆ ಬರ್ಬಾರ್ದಿತ್ತಾ?
ಹ್ಞೂ
ಈಗ ತಾನೇ ಹೊರಗೋದ್ರು. ಅಯ್ಯೋ, ನಾನ್ ಬೇರೆ ನಿಮ್ಮನ್ ಹೊರಗೆ ನಿಂತು ಮಾತಾಡಿಸ್ತಾ ಇದ್ದೀನಿ, ಒಳಗ್ ಬನ್ನಿ.
ಹ್ಞೂ ಸರಿ ರೀ.
<laughs> ಹ್ಮ್, ಒಳಗ್ ಬನ್ನಿ.
ಹ್ಞೂ
ಬನ್ನಿ ಕೂತ್ಕೊಳ್ಳಿ. ಇರಿ, ನಾನ್ ಕುಡಿಯಕ್ಕೆ ಏನಾರು ತಗೊಂಬರ್ತೀನಿ.
ಹ್ಞೂ ಸರಿ.
ತಗೊಳ್ಳಿ.
ಏನ್ರಿ ಇದು?
ಪಾಯ್ಸ ರೀ, ಇವತ್ತು ನಮ್ wedding anniversary.
Oh, congratulation.
Thank you.
ಭಾಳ ಚೆನ್ನಾಗಿದೆ ರೀ, ಸೂಪರಾಗಿ ಮಾಡಿದ್ದೀರಾ.
ಹೌದಾ? Thanks ರೀ.
ಈ ಥರ ಪಾಯಸ ನನ್ನ ಜೀವನದಲ್ಲಿ ಎಲ್ಲೂ ತಿಂದೇ ಇಲ್ಲ. ಕೋಟಿಗಟ್ಟಲೆ ಕೊಟ್ಟರು ಕೂಡ ಸಿಗಲ್ಲ.
ತುಂಬಾ ಹೊಗಳ್ಬೇಡಿ.
ನಿಜವಾಗ್ಲೂ ಸತೀಶ್ ಭಾಳ ಅದೃಷ್ಟವಂತ, ಈ ಥರ ಪಾಯಸ ಸಿಗೋಕ್ಕೆ ಪಡ್ಕೊಂಡು ಬಂದಿರಬೇಕು.
<laughs>
ಸೂಪರಾಗಿ ಪಾಯಸ ಮಾಡಿದ್ದೀರಾ ನೀವು, ಅಷ್ಟು ಅದ್ಭುತವಾಗಿದೆ.
Thanks ರೀ. ಅಯ್ಯೋ
ಪಾಯಸ ಮಾಡೋ ಸ್ಪರ್ಧೆ ಇಟ್ಟರೆ ಖಂಡಿತ ನಿಮಗೆ ಫಸ್ಟ್ ಪ್ರೈಸು.
ಹೌದಾ?
ಹ್ಮ್ ಇದನ್ನ ಮಾಡಿದ ಕೈಗೆ ಬಂಗಾರದ ಬಳೆ ಹಾಕ್ಬೇಕು, ಅಷ್ಟು ರುಚಿಯಾಗಿದೆ ರೀ.
ತುಂಬಾ thanks ರೀ.
ಸೂಪರ್.
ಮನೇಲೆಲ್ರೂ ಹೇಗಿದ್ದಾರೆ?
ಹಾಂ, ಎಲ್ಲರೂ ಚೆನ್ನಾಗಿದ್ದಾರೆ.
<laughs>
ಅವನು ಬರೋಕ್ಕೆ ಲೇಟ್ ಆಗುತ್ತೆ ಅನ್ಸುತ್ತೆ.
ಹ್ಮ್.
ಸರಿ, ಅವ್ನು ಬಂದರೆ ನಾನು ಬಂದೋಗಿದ್ನಂತ ಹೇಳಿ, ಸರಿನಾ?
ಆ ಓಕೆ, ಹೇಳ್ತೀನಿ.
ಸರಿ, ನಾನು ಬರ್ತೀನಿ.
ಹ್ಮ್. ಬಂದ್ಬಿಟ್ರಾ? ಬನ್ನಿ, ಒಳಗ್ ಬನ್ನಿ. ಹ್ಮ್. ಹ್ಮ್. ನಿಮ್ ಫ್ರೆಂಡು ಈಗ್ಲೇ ಮನೆಗ್ ಬಂದೋದ್ರು ರೀ.
ಹೌದಾ?
ಆ.
ಏಂತಕ್ಕೆ ಬಂದ?
ಏನೂ ಇಲ್ಲ, ಸುಮ್ನೆ ನಿಮ್ಮನ್ ನೋಡಕ್ ಬಂದ್ರಂತೆ. ನಿಮಿಗ್ ತುಂಬಾ ಸಲಿ ಫೋನ್ ಮಾಡಿ ನೋಡುದ್ರಂತೆ, ನಿಮ್ ಫೋನ್ ಸ್ವಿಚ್ ಆಫಲ್ಲಿದ್ಯಂತೆ.
ಹ್ಞೂ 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 ಹೌದಾ? ಹ್ಞೂ ಹ್ಞೂ ಓ, ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ತಗೋ, ಚಾರ್ಜ್ ಹಾಕು.
ಆ, ಕೊಡಿರಿ.
ಹ್ಞೂ
ಹ್ಮ್, ತಗೊಳ್ಳಿ.
ಹ್ಞೂ
ಹ್ಮ್.
ಹ್ಞೂ
ಏನಂದ್ರೆ ಚೆನ್ನಾಗಿದ್ಯಾ ಪಾಯ್ಸ?
ಹ್ಞೂ
ಆ? ಏನ್ರಿ ನೀವು ಒಳ್ಳೆ ಹಸು ಥರ ಹ್ಞೂ ಹ್ಞೂ ಅನ್ನೋದು? ಕೇಳ್ತಾ ಇದ್ದೀನಲ್ಲ, ಹೇಗಿದೆ?
ಏಯ್, ಸುಮ್ಮನೆ ಯಾಕೆ ಪ್ರಶ್ನೆ ಕೇಳ್ತಾ ಇದೀಯಾ? ತಿಂತಿದ್ದೀನಿ ತಾನೆ.
ಹ್ಮ್.
ನಿಮ್ಗಿಂತ ನಿಮ್ ಫ್ರೆಂಡು ಎಷ್ಟೋ ಬೆಟರ್ ರೀ. ಪಾಯ್ಸನ ಕುಡ್ದುಬಿಟ್ಟು ನಾನ್ ಜೀವನ್ದಲ್ಲಿ ಈ ಥರ ಪಾಯ್ಸನ ಕುಡ್ದೇ ಇಲ್ಲ, ಇದನ್ನ ಮಾಡಿದ್ದಕ್ಕೆ ಅವಾರ್ಡೇ ಕೊಡ್ಬೇಕು ಅಂತ ಹೇಳಿದ್ರು ಗೊತ್ತಾ?
ಹ್ಞೂ
ನೀವೂ ಇದೀರಲ, ಒಂದಿನನಾದ್ರೂ ನಾನ್ ಅಡ್ಗೆ ಮಾಡಿದ್ದನ್ನ ಚೆನ್ನಾಗಿದೆ ಅಂತ ಹೊಗಳಿದೀರ? ಏನಾದ್ರೂ ಕೇಳಿದ್ರೆ ಹೂಂ ಹೂಂ ಅಂತ ತಲೆ ಮಾತ್ರ ಆಡ್ಸ್‌ಬಿಟ್ಟು ಹೋಗ್ಬಿಡ್ತೀರ.
ಹ್ಞೂ ಹ್ಞೂ
ಹೋಗಿ ಹೋಗಿ ನಿಮ್ಮನ್ನ ಮದ್ವೆ ಮಾಡ್ಕೊಂಡ್ನಲ, ಎಲ್ಲ ನನ್ ಹಣೆಬರಹ! ಏನ್ ಮಾಡೋದು, ಛೀ!
ಪಾಯಸನ ಇದು ಪಾಯಸನ ಥರ ಇದೆ.